ಒಬ್ಬಳು ಅಂತೆ. ಈ ಷೋಡಶಿ ಅನ್ನೋಳು ಬಹಳ ಬಹಳ ಸುಂದರವಾಗಿರ್ತಾಳಂತೆ. ಎಲ್ಲ ದೇವಿಯರಿಗಿಂತಲೂ ಈ ಷೋಡಶಿ, ಷೋಡಶಿ ಅಂದ್ರೂ ಒಂದೇ, ಮತ್ತು ತ್ರಿಪುರ ಸುಂದರಿ ಅಂತ ಬೇರೆ ಅಂತಾರಂತೆ ಆಕೆಗೆ. ಆ ಪೂಜೆನ ಶ್ರೀ ರಾಮಕೃಷ್ಣರು ಏನು ಅಂದ್ಕೊಂಡ್ರು, ನಾನೇ ಜೀವಂತವಾಗಿ ಇರೋನ ಶ್ರೀಮಾತೆಯವ್ರಿಗೆ ಪೂಜೆ ಮಾಡಬೇಕಂತ ತೀರ್ಮಾನ ತಗೊಂಡು ಅವರು ರೂಮಿಗೆ ಕರೆಸ್ಕೊಂಡ್ಬಿಟ್ಟು ರಾತ್ರಿ 9 ಗಂಟೆ ಸಮಯಕ್ಕೆ ಶ್ರೀಮಾತೆ ಕೂಡಿಸ್ಕೊಂಡ್ಬಿಟ್ಟು ಎಲ್ಲ ಥರದ್ದು ಮಾಡ್ತಾರಂತವ್ರು. ಆ ಫೋಟೋ ನಮ್ಮ ಮನೇಲಿ ಐತೆ, ಅದೇ ಫೋಟೋನೇ. ಶ್ರೀಮಾತೆಯರು ಅಲ್ಲ, ಶ್ರೀರಾಮಕೃಷ್ಣರು ರಾಮಕೃಷ್ಣರ ಶ್ರೀಮಾತೆಯವರಿಗೆ ಷೋಡಶಿ ಪೂಜೆ ಮಾಡಿದ ಫೋಟೋನೇ ಅದು.
ಶ್ರೀಮಾತೆಯವರು.
ನನಗೆ ಮಾತಾಜಿ ಕೊಟ್ಟಿದ್ರು, ಯಾರ್ದೋ ನಿಮ್ದು ಅಂತ ನನಗೆ ಕೊಟ್ಟಿದ್ರು ಅದನ್ನು. ಅದೇ ಆ ಹಿಂದ್ಗಡೆ ಕಾಳಿ ನೋಡಿ, ಕಾಳಿನೇ ಶ್ರೀಮಾತೆ ಅವತಾರ, ಕಾಳಿನೇ ಅವರು. ಅದಕ್ಕಾಗಿಯೇ ಇವತ್ತು ಅದಾರೆ ಶಾರದಾ ರೂಪ ತಾಳಿ ಬಂದಿಹಳು ಚಾಮುಂಡ ಅಂತ ಹೇಳ್ತಾರೆ. ಶ್ರೀರಾಮಕೃಷ್ಣರಿಗೆ ಅದು ಗೊತ್ತು, ಇವಳೇ ಕಾಳಿ, ಇವಳೇ ಎಲ್ಲ ಅಂತ ಹೇಳಿ. ಅದಕ್ಕಾಗಿನೇ ಅವ್ರು ಅಷ್ಟು ಭಾವ ತುಂಬಿ ಶ್ರೀಮಾತೆರಿಗೆ ಷೋಡಶಿ ಪೂಜೆ ಮಾಡಿದ್ರಲ್ಲ. ಆಗ ಮಾಡ್ತಾ ಮಾಡ್ತಾ ಏನಾಯ್ತು, ಶ್ರೀಮಾತೆಯವ್ರಿಗೂ ಮೈ ಮೇಲೆ ಬಾಹ್ಯ ಪ್ರಜ್ಞೆ ಹೋಗ್ಬಿಡ್ತು, ಅವ್ರಿಗೂ ರಾಮಕೃಷ್ಣರಿಗೂ ಬಾಹ್ಯ ಪ್ರಜ್ಞೆ ಹೋಗ್ಬಿಡ್ತು. ಪೂಜೆ ಮಾಡಿಸ್ಕೊಂಡವರು ಪೂಜೆ ಮಾಡೋರು ಇಬ್ರು ಅವಾಗ ಅವ್ರ ಮೇಲೆ ಅವರು ನಾನು ಮನುಷ್ಯರನ್ನ ಭಾವನೆ ಕಳ್ಕೊಂಡ್ಬಿಟ್ರು. ಎರಡೂ ಆತ್ಮಗಳನ್ನು ಮೇಲೆ ಹೋಗ್ಬಿಟ್ಟು ಸಂತೋಷದಿಂದ ಹಾರಾಡಕತ್ತಿದ್ರು. ಪೂಜಕನು ಪೂಜನೀಯನು ಇಬ್ರು ಹೋಗಿ. ಆಮೇಲೆ ಮಧ್ಯರಾತ್ರಿ ಅಷ್ಟಕ್ಕೆ ಇಬ್ರು ಆತ್ಮಗಳು ಕೆಳಗೆ ಬಂದು ಅವ್ರವ್ರ ದೇಹದೊಳಗೆ ಸೇರ್ಕೊಂಡ್ಬಿಟ್ಟು ಅವಾಗ ಸ್ವಲ್ಪ ಬಾಹ್ಯ ಪ್ರಜ್ಞೆ ಬರುತ್ತೆ. ಬಂದಾದ್ಮೇಲೆ ರಾಮಕೃಷ್ಣರು ಏನು ಮಾಡಿರ್ತಾರೆ, 12 ವರ್ಷ ಸಾಧನೆ ಮಾಡಿರ್ತಾರೆ. ಎಲ್ಲ ಸಾಧನೆಗಳನ್ನು ಮಾಡಿ ಅವರು ಅಷ್ಟು ಒಂದು ಶಕ್ತಿ ಪಡ್ಕೊಂಡಿರ್ತಾರೆ, ಆಧ್ಯಾತ್ಮಿಕ ಶಕ್ತಿನೆಲ್ಲ ಅವರು ಸಂಪಾದನೆ ಮಾಡ್ಕೊಂಡಿರ್ತಾರೆ. ಅದನ್ನೆಲ್ಲನೂ ಶ್ರೀಮಾತೆಯವ್ರ ಪಾದಕ್ಕೆ ಒಪ್ಪಿಸ್ಬಿಟ್ಟು, ನಾನು ಇಷ್ಟು ದಿನ ಸಾಧನೆ ಮಾಡಿದ ಶಕ್ತಿಯೆಲ್ಲ ನಿನ್ನ ಪಾದಗಳಿಗೆ ಸಮರ್ಪಣೆ. ಮತ್ತೆ ಅವರು ಜಪ ಮಾಡ್ಬೇಕಾದ್ರೆ ಜಪಮಾಲೆ ಇಟ್ಕೊಂಡು ಆ ಜಪಮಾಲೆನೂ ಅವ್ರ ಪಾದಕ್ಕೆ ಅರ್ಪಿಸ್ಬಿಟ್ಟು, ಇವತ್ತಿನಿಂದ ನನ್ನ ಆಧ್ಯಾತ್ಮಿಕ ಶಕ್ತಿಯ ಒಡತಿ ನೀನು, ನಾನೇನೂ ಇಲ್ಲ, ನಾನು ಒಬ್ಬ ಫಕೀರ ಅಂತ ಹೇಳ್ತಾರೆ. ಫಕೀರ ಅಂದ್ರೆ ಅನ್ನೋದೇನೂ ಇಲ್ಲ, ಎಲ್ಲ ಬರಿಗೈ, ಏನೂ ಇರಲ್ಲ ಅವನ ಹತ್ರ. ಆ ಥರ ನಾನು ಒಬ್ಬ ಫಕೀರ, ನನ್ನ ಹತ್ರ ಏನೂ ಇಲ್ಲ, ನನ್ನ ಶಕ್ತಿಯ ಒಡತೆಯೆಲ್ಲ ನೀನು, ಇನ್ಮುಂದೆ ಏನಿದ್ರು ನೀನೇ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲ ಧಾರೆ ಎರೆದು ಆರತಿ ಮಾಡ್ಕೊತ ಕೊನೆಗೆ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ನಾವು ಆಡ್ತೀವಲ್ಲ ಆ ಸ್ತೋತ್ರ ಹೇಳ್ಬಿಟ್ಟು ಉದ್ದಕ್ಕೆ ದಂಡ ಪ್ರಣಾಮ ಮಾಡ್ತಾರಂತೆ.